Sanjevani.
ಆತ್ಮೀಯ ಬಂಧುಗಳ, ನೀರು ಜೀವಜಲ. ಇವತ್ತು ನೀರಿಲ್ಲದೆ ಏನೂ ಇಲ್ಲ. ನೀರಿಗಾಗಿ ಯುದ್ಧ ಆಗ್ತದೆ ಅಂತ ಹೇಳ್ತಾ ಇದ್ರು. ಸತ್ಯನೂ ಇದೆ, ನಾವು ನೋಡಿದ್ದೇವೆ. ಇವತ್ತು ಅಂತಾರಾಜ್ಯ ಕಲಹಗಳಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿನೂ ಕೆಲವೊಂದು ಕಲಹಗಳಿರ್ಬೋದು, ಅವೆಲ್ಲ ನೀರಿಗಾಗಿ ಹೋರಾಟ ನಡೀತಾ ಇರ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಿ. ನಮ್ ನಮ್ಮ ರಾಜ್ಯದಲ್ಲಿ ಕಾವೇರಿಗಾಗಿ ಹೋರಾಟ ನಡೀತದೆ, ಮಹಾದೇವಿಗಾಗಿ ಹೋರಾಟ ನಡೀತದೆ, ಗೋದಾವರಿ ಬೇಸಿನ್ ಅಡಿಯಲ್ಲಿ ಹೋರಾಟ ನಡೀತದೆ. ಹೀಗಾಗಿ ಇಂಥದ್ರಲ್ಲಿ ಇವತ್ತು ನಾವೆಲ್ಲರೂ ಪ್ರಕೃತಿ ಪರಿಸರ ಬಹಳ ಅತ್ಯಂತ ಮುಂದಿನ ಪೀಳಿಗೆಗೆ, ಇಡೀ ಜಗತ್ತಿಗೆ ಒಂದು ಸವಾಲಪ್ಪ ಅಂತ ಹೇಳಿದ್ರೆ ನಾವೆಲ್ಲ ನೋಡ್ತಾ ಇದ್ದೇವೆ ಹವಾಮಾನ ಬದಲಾವಣೆ. ಈ ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತಾ ಇದೆ, ಪ್ರಕೃತಿ ವಿಕೋಪಗಳಾಗ್ತಾ ಇದೆ, ನಿಮ್ ಕಣ್ಣೆದುರುಗಡೆನೇ ಇದೆ. ಮಳೆ ಇಲ್ಲದೆ ಬರನು ಬರ್ತದೆ. ಮಳೆ ಒಂದು ನೋಡ್ತಾ ಇದ್ದಾವೆ, ಒಂದು ತಿಂಗಳಲ್ಲಿ ಬೀಳುವಂತ ಮಳೆ ಒಂದೇ ದಿವಸ ಬೀಳ್ತದೆ, ನೂರ ಎಂ ಎಂ, ನೂರ ಇಪ್ಪತ್ತು ಎಂ ಎಂ. ಮೊದ್ಲು ಹೆಂಗಿತ್ತಪ್ಪ ಅಂತ ಹೇಳಿದ್ರೆ, ಯಾವಾಗ ಯಾವಾಗ ಮಳೆ ಬರಬೇಕಾಗಿತ್ತು ಆ ಸಮಯದಲ್ಲಿ ಬರ್ತಾ ಇತ್ತು, ಒಳ್ಳೆ ರೀತಿಯಲ್ಲಿ ಬೆಳೆ ಆಗ್ತಾ ಇತ್ತು, ಬಿತ್ತಣಿಕೆ ಆಗ್ತಾ ಇತ್ತು, ಫಸಲ್ ಬರ್ತಾ ಇತ್ತು, ರೈತರೆಲ್ಲರೂ ಬಹಳ ಖುಷಿಯಾಗಿರ್ತಾ ಇದ್ರು. ಆದರೆ ಈಗ ಒಂದು ಕಡೆ ಬರಾದ್ರೂ ಬರ್ತದೆ, ಒಂದು ಕಡೆ ಫ್ಲಾಶ್ ಫ್ಲಡ್ಸ್ ಆದ್ರೂ ಬರ್ತದೆ, ಅಥವಾ ಅತಿವೃಷ್ಟಿ ಆಗ್ತದೆ. ಇವೆಲ್ಲ ಅನಾಹುತಗಳು ನಾವೆಲ್ಲ ನೋಡ್ತಾ ಇದ್ದೇವೆ. ಹೀಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಏನು ನೀರಿದೆ ಆ ನೀರನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು ಮತ್ತು ಅಂತರ್ಜಲ ಮಟ್ಟ ಹೆಚ್ಚಿಗೆ ಮಾಡಿಕೊಳ್ಳುವಂಥದ್ದು, ಪ್ರಕೃತಿ ಪರಿಸರ ಉಳಿಸುವಂಥದ್ದು, ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇದು bagina arpane ಮಾಡ್ತಾ ಇದ್ದೇವೆ. ಬಲ್ದಾಳೆ ಹೇಳಿದ್ರು ಬೇರೆ ಬೇರೆ ಕಡೆ ಮಾಡ್ತಾರೆ, ನಮ್ಮಲ್ಲಿ ಮಾಡ್ತಾ ಇದ್ದಿಲ್ಲ ಅಂತ. ನಮ್ಮಲ್ಲೂ ಮಾಡಿದ್ದೇವೆ ಹಿಂದೆ ನಾನು ಸಚಿವನಾಗಿದ್ದಾಗ. ಎರಡ್ ಸಾವಿರ ಹದಿನೇಳರಲ್ಲಿ ಪ್ರಭಾ ಬಂತು, ಕಾರಂಜ ಮೊದಲನೇ ಸಲ ಪೂರ್ಣ ಭರ್ತಿಯಾಗಿತ್ತು. ಅವಾಗ ಸುಮಾರು ನನಗೆ ಮಾಹಿತಿ ಇದ್ದ ಪ್ರಕಾರ ಹತ್ತರಿಂದ ಹನ್ನೊಂದು ಟಿ ಎಂ ಸಿ ನೀರು ಬಂದಿತ್ತು. ನಮ್ಮ ಜಲಾಶಯ ಭರ್ತಿ ಆಗ್ಲಿಕ್ಕೆ ಏಳು ಪಾಯಿಂಟ್ ಆರು ಒನ್ ಟಿ ಎಂ ಸಿ ಅಲ್ಲ. ಸೊ ಆದರೆ ಜಾಸ್ತಿ ಬಂದು ನೀರು ಮತ್ತೆ ಬಿಟ್ಟಿದ ನಂತರ ಬೆಳೆಗಳ ಹಾನಿಯಾಗಿತ್ತು. ಆವಾಗೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಇದ್ದರು, ಅವರಿಗೆ ನಾನು ಆಹ್ವಾನ ಮಾಡಿದ್ದೆ, ಇಲ್ಲಿ ಬಂದು ಪ್ರಕೃತಿಗೆ ವಿಕೋಪದಲ್ಲಿ ಹಾನಿಯಾಗಿದ್ದಂಥವರಿಗೆ ಪರಿಹಾರ ಕೊಡುವಂಥ ಘೋಷಣೆಯನ್ನು ಮಾಡಿ ಸುಮಾರು ತುರ್ತಾಗಿ ಐವತ್ತು ಕೋಟಿ ಪರಿಹಾರ ನಾವು ಘೋಷಣೆ ಮಾಡಿದ್ದೇವೆ. ಇವತ್ತು ಆ ರೀತಿಯಲ್ಲಿ ಇವತ್ತೇನು ಬಾಗಿನ ಬಿಡುವಂಥದ್ದಿದೆ, ಇದು ನಮ್ಮ ಪೂರ್ವಜರಿಂದಲೂ ನಡ್ಕೊಂಡು ಬಂದಂಥದ್ದು. ಯಾಕೆಂದರೆ ಅವರು ಇವತ್ತು ನೈಸರ್ಗಿಕ ಸಂಪತ್ತು ಬಹಳ ಹಿತವಾಗಿ ಮಿತವಾಗಿ ಬಳಸ್ತಾ ಇದ್ರು. ಗುಡ್ಡಗಳನ್ನು ಅವರು ಕಾಪಾಡ್ತಾ ಇದ್ರು. ಪ್ರತಿಯೊಂದು ಊರಿಗೊಂದು ಇವತ್ತು ಕೆರೆ ಇರ್ತಿತ್ತು, ಪ್ರತಿಯೊಂದು ಊರಿಗೆ. ಅವ್ರ ಉದ್ದೇಶ ಏನು ಅಂದ್ರೆ ನೀರು ಇವತ್ತು ಅಂತರ್ಜಲ ಹೆಚ್ಚಿಗೆ ಆಗ್ಬೇಕು, ಜಲ.